ಸವಿ ಸವಿ ನೆನಪು ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವೆಯದ ನೆನಪು.
ಕುದೂರುನ್ಯೂಸ್ ನಮ್ಮೂರು ನಮ್ಮವರು ವಿಶೇಷ ಕಾರ್ಯಕ್ರಮದ ನಾಲ್ಕನೇ ಅತಿಥಿಯಾಗಿ ಇದೇ ಆಗಸ್ಟ್ ಇಪ್ಪತ್ತರ ಭಾನುವಾರದಂದು ಬರಲಿದ್ದಾರೆ. ವೃತ್ತಿಯಲ್ಲಿ ಮೇಕಪ್ ಆರ್ಟಿಸ್ಟ್ ಆಗಿರುವಂತಹ ಇವರು ತಮ್ಮ ಕಲೆಯಿಂದಲೇ ಸತತ ಎರಡು ಬಾರಿ ಸೂಪರ್ ವುಮೆನ್ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಇವರಲ್ಲಿರುವ ವಿಶೇಷ ಕಲೆಯಿಂದಲೇ ಇದೀಗ ಇವರು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಆಗಸ್ಟ್ ಇಪ್ಪತ್ತರ ಭಾನುವಾರದಂದು ತಪ್ಪದೆ ವೀಕ್ಷಿಸಿ ಕುದೂರುನ್ಯೂಸ್ ನಮ್ಮೂರು ನಮ್ಮವರು ವಿಶೇಷ ಕಾರ್ಯಕ್ರಮ.